ಯಾವುದೇ ರಾಷ್ಟ್ರದ ಪ್ರಗತಿಯ ದಿಕ್ಸೂಚಿ ಅಲ್ಲಿನ ಕಾರ್ಮಿಕ ವರ್ಗದ ಸದೃಢ ಸಂಪನ್ಮೂಲವನ್ನ ಅವಲಂಬಿಸಿರುತ್ತೆ. ಕಾರ್ಮಿಕರು ಜಗತ್ತಿನ ಆಸ್ತಿ. ಕಾರ್ಮಿಕರಿಲ್ಲದ ಜಗತ್ತನ್ನ ಊಹಿಸೋದಕ್ಕೆ ಸಾಧ್ಯವೇ ಇಲ್ಲ. ಕಾರ್ಮಿಕ ಪ್ರಭುತ್ವದ ಉದಯದ ಕುರುಹುವಾಗಿ ಮತ್ತು ಶ್ರಮಜೀವಿಗಳನ್ನ ಗೌರವಿಸುವ, ಅವರ ಸೇವೆಯನ್ನ ಸ್ಮರಿಸುವ ದಿನವಾಗಿ ನಾವು ಕಾರ್ಮಿಕ ದಿನಾಚರಣೆಯನ್ನ ಆಚರಿಸುತ್ತಿರುವುದು ಅತ್ಯಂತ ಸಂತಸದಾಯಕ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಕೇಶವಮೂರ್ತಿ ಅಭಿಪ್ರಾಯಪಟ್ಟರು. ಬಂಗಾರಪೇಟೆ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರೀಚ್ ಸಂಸ್ಥೆ, ಫೋಕಸ್ ಸಂಸ್ಥೆ ಮತ್ತು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಹಾಗೂ ಕಾರ್ಮಿಕ ಇಲಾಖೆ ಸಹಯೋಗದಲ್ಲಿ ಆಯೋಜನೆ ಮಾಡಲಾಗಿದ್ದ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಳಿಕ ಮಾತನಾಡಿದ ಅವರು, ಕಾರ್ಮಿಕರು ತಮ್ಮ ಹಕ್ಕುಗಳ ರಕ್ಷಣೆಗಾಗಿ ಧೃತಿಗೆಡುವ ಅಗತ್ಯವಿಲ್ಲ. ಸಂವಿಧಾನ ಕಾರ್ಮಿಕರ ರಕ್ಷಣೆಗೆ ಸಂಬಂಧಪಟ್ಟಂತೆ ಅನೇಕ ಕಾನೂನು ಕಟ್ಟಳೆಗಳನ್ನು ಜಾರಿಗೆ ತಂದಿದೆ. ಪಿಎಸ್ಐ ಭಾಗ್ಯಲಕ್ಷ್ಮಿ ಮಾತನಾಡಿ, ಯಾವುದೇ ಕಾರ್ಖಾನೆ ಅಥವಾ ಕಂಪನಿಗಳಲ್ಲಿ ಕಾರ್ಮಿಕರಿಗೆ ತೊಂದರೆಯಾದಲ್ಲಿ ಪೊಲೀಸ್ ಇಲಾಖೆಗೆ ದೂರನ್ನ ನೀಡಬೇಕು. ಪ್ರಸ್ತುತ ಪೊಲೀಸ್ ಠಾಣೆಗಳು ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಿಮ್ಮ ದೂರುಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನ್ಯಾಯ ಒದಗಿಸಿಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಕೀಲ ಸಂಘದ ಅಧ್ಯಕ್ಷ ಎಸ್ ನಾರಾಯಣಪ್ಪ, ಅ ನ ಹರೀಶ್, ಶೈಲಜಾ ಇನ್ನಿತರರು ಉಪ.
ಅವ್ರಿಗೆ ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ ಅಲ್ಲಿ ಸಿಗುತ್ತೆ. ಮತ್ತೆ ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ ಅಲ್ಲಿ ನೀವು ಲಾಭ ಪಡಿಬೇಕು ಅಂದ್ರೆ ಇ ಎಸ್ ಐ ನಲ್ಲಿ ನೀವು ಅಪ್ಲೈ ಮಾಡ್ಕೋಬೇಕು. ಇವಾಗ ನೀವು ಮೆಟರ್ನಿಟಿ ಬೆನಿಫಿಟ್ ಎಂಟು ವಾರಕ್ಕೆ ಮುಂಚೆನೆ ನೀವು ಇ ಎಸ್ ಐ ಲಾಭ ಪಡಿಬೇಕು ಅಂದ್ರೆ ಎಂಟು ವಾರಕ್ಕೆ ಮುಂಚೆ ಇ ಎಸ್ ಐ ನಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಅಂದ್ರೆ ಏನು ಇ ಎಸ್ ಐ ಏನು ಲಾಭ ಸಿಗುತ್ತೆ ನಿಮ್ಗೆ? ನಿಮ್ಗೆ ಏನು ಅಂದ್ರೆ ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಗೆ ಇ ಎಸ್ ಐ ಪಡಿಬೋದು. ಅಕಸ್ಮಾತ್ ನೀವು ಏನು ಮಹಿಳೆ ಸತ್ತೋದ್ಲು, ಅದ್ರದ ಯಾರು ನಾಮಿನಿ ಇರ್ತಾರೆ ಅವ್ರಿಗೆ ಈ ಮೆಟರ್ನಿಟಿ ಲೀವ್ ಸಿಗುತ್ತೆ. ಈ ತರ.
ವಿವರಣೆ ವಿವರಣೆ ವಿವರ ವಿವರಣೆ ಮಾಡಿದ್ದಾರೆ. ಅಲ್ಲಿ ಯಾವುದೇ ಒಂದು ಫೋರ್ಸ್ಡ್ ಲೇಬರ್, ಯಾವುದೇ ಯಾವುದೇ ಒತ್ತಾಯಪೂರ್ವಕವಾಗಿ ಯಾರನ್ನೂ ಸಹ ಕಾರ್ಮಿಕರನ್ನಾಗಿ ಇಟ್ಕೋಬಾರ್ದು ಅಂತಿದೆ. ಅದೇ ರೀತಿ ಮಕ್ಕಳನ್ನ, ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ಸಹ ಯಾವುದೇ ಒಂದು ಉದ್ಯೋಗ ಸಂಸ್ಥೆಗಳಲ್ಲಿ ಕಾರ್ಮಿಕರಾಗಿ ನೇಮಕ ಮಾಡಬಾರ್ದು ಅಂತ ಅನ್ನೋದು ಸಹ ಆ ಆರ್ಟಿಕಲ್ ಟ್ವೆಂಟಿ ತ್ರೀ ಟ್ವೆಂಟಿ ಫೋರಲ್ಲಿ ನೀಟಾಗಿ ಹೇಳ್ತದೆ. ಮತ್ತೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಪಾಲಿಸಿ ಅಂತ ಇದೆ ಅದರಲ್ಲಿ. ಅದರಲ್ಲಿ ರಾಜ್ಯ ಸರ್ಕಾರಕ್ಕೆ ಡೈರೆಕ್ಷನ್ಸ್ ಇದೆ. ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಒಂದು ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು ಮತ್ತು ಎಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ ಅಲ್ಲಿ ಒಂದು ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೇಕಾಗಿರೋದು ರಾಜ್ಯ ಸರ್ಕಾರದ ಕರ್ತವ್ಯ. ಅದಕ್ಕಾಗಿ ಕಾನೂನು ಮತ್ತು ನಿಯಮಗಳನ್ನು ರೂಪಿಸಬೇಕು ಅಂತೇಳಿ ಅದರಲ್ಲಿ ಡೈರೆಕ್ಷನ್ಸ್ ಇದೆ. ಅದೇ ರೀತಿ ಇನ್ನೂ ಅನೇಕ ಕಾನೂನುಗಳಿವೆ. ಲೇಬರ್ ಆಕ್ಟ್ ಇದೆ, ಮಿನಿಮಮ್ ವೇಜಸ್ ಆಕ್ಟ್ ಇದೆ. ಮಿನಿಮಮ್ ವೇಜಸ್ ಆಕ್ಟ್ ಅಲ್ಲಿ ಕನಿಷ್ಠ ವೇತನ ಎಷ್ಟು ಕೊಡಲೇಬೇಕು ಅಂತಿದೆ. ಈಗೇನು ಪ್ರೆಸೆಂಟ್ ಕನಿಷ್ಠ ವೇತನ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡುತ್ತೆ, ಆ ಕನಿಷ್ಠ ವೇತನಕ್ಕಿಂತ ಕಡಿಮೆ ಸಂಬಳವನ್ನು ನೀವು ಕೊಡಂಗ್ ಕೊಡೋದಿಲ್ಲ. ಆ ಕನಿಷ್ಠ ವೇತನಕ್ಕಿಂತ ಕಡಿಮೆ ಸಂಬಳ ಅಂತ ಕೊಟ್ಟಂತ ಸಂದರ್ಭದಲ್ಲಿ ನೀವು.
ಅಪ್ಪ ಹೇಳ್ಕೊಂಡ್ರೆ ನಮ್ಮ ಮನೆ ಮರ್ಯಾದೆ ಹೋಗುತ್ತೆ, ಗ್ರಾಮದಲ್ಲಿ ನಮಗೆ ಗೌರವ ಇರಲ್ಲ, ನಮ್ಮ ಬಗ್ಗೆ ಕೀಳಾಗಿ ನೋಡ್ಕೊಂತಾರೆ ಅನ್ನೋ ದೃಷ್ಟಿಯಿಂದ ಯಾರೂ ಸ್ಟೇಷನ್ಗೆ ಬಂದು ದೂರು ಕೊಡ್ತಾ ಇಲ್ಲ. ಮೊದಲಿಗೆ ಹೇಳೋದು ಅಂದರೆ ಮೊದಲು ಪೊಲೀಸ್ ಸ್ಟೇಷನ್ ಅಂದರೆ ತುಂಬ ಭಯ ಹೆದರ್ತಿದ್ರು ಹೆದರ್ತಿದ್ರು ಅವ್ರ ಹತ್ರ ಹೋದ್ರಪ್ಪ ಹೊಡಿತಾರೆ ಬಡಿತಾರೆ ಅನ್ನೋ ಭಯದ ವಾತಾವರಣವಿತ್ತು. ಈಗ ಆ ಥರ ಭಯದ ವಾತಾವರಣ ಇಲ್ಲ. ಎನಿ ಟೈಮ್ ಇಪ್ಪತ್ನಾಲ್ಕು ಇಂಟು ಏಳು ಯಾವಾಗಲಾದರೂ ಏನೇ ಸಮಸ್ಯೆ ಇದ್ದು ಬನ್ನಿ ನೀವು. ನಮ್ಮ ಇಲಾಖೆಯಲ್ಲಿ ಮಹಿಳೆಯರಿಗೋಸ್ಕರ ಮಹಿಳಾ ಸಿಬ್ಬಂದಿಯಿಂದ ಹಿಡಿದು ಮಹಿಳಾ ಅಧಿಕಾರಿವರೆಗೂ ಪ್ರತಿಯೊಂದು ಸ್ಟೇಷನಲ್ಲಿ ಎಲ್ಲ ಅಧಿಕಾರಿಗಳು ವೃಂದದವರು ಇದ್ದಾರೆ. ನಿಮ್ಮ ಕಷ್ಟಗಳು ಏನು ಅಂತ ಹೇ ಬಂದು ನಮ್ಮ ಹತ್ರ ಹೇಳ್ಕೊಂಡ್ರೆ ನಿಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡಲಿಕ್ಕೆ ಸಾಕಷ್ಟು ಆದಷ್ಟು ಕಾನೂನು ಪ್ರಕಾರ ಏನಾಗುತ್ತೆ ಅದರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀವಿ, ಅನುಕೂಲಗಳು ಮಾಡ್ಕೊಡ್ತೀವಿ. ಹಂಗಾಗಿ ಎಲ್ಲರೂ ದಯವಿಟ್ಟು ನಿಮ್ಗೆ ಏನೇ ಸಮಸ್ಯೆ ಆದರೂ, ಅಂದರೆ ನೀವು ಕರ್ತವ್ಯ ನಿರ್ವಹಿಸ್ತಕ್ಕಂಥ ಫ್ಯಾಕ್ಟ್ರಿಲಿ ಆಗ್ಬಾರ್ದು, ನೀವು ಓಡಾಡ್ತಕ್ಕಂಥ ಸಮಯದಲ್ಲಿ ಪ್ರಯಾಣದ ಸಮಯದಲ್ಲಿ ತೊಂದರೆ ಆದ್ರೂ ಸಮೇತ ಬಂದು ನೀವು ದೂರು ಕೊಡ್ಬೋದು. ಎನಿ ಟೈಮು ಯಾವಾಗಲಾದರೂ ಬಂದು ನೀವು ನಮ್ಮನ್ನು ಪೊಲೀಸ್ ಇಲಾಖೆನ ಸ್ಪಂದಿಸಿದ್ರೆ ನಿಮಗೆ ಯಾ ಕಾನೂನಿನ ಬಗ್ಗೆ ಅರಿವು ಕೊಟ್ಟು ನಿಮಗೆ ಒಳ್ಳೆಯ ರೀತಿ ಆಗತಕ್ಕಂಥ ಒಂದು ಅವಕಾಶನ ಕಲ್ಪಿಸ್ಕೊಡ್ತೀವಿ. ಈಗ ನೀವು ಕೊಡೋಕ್ಕೆ ಬರೋದಿಲ್ಲ, ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಏನಪ್ಪ ನಮ್ಮ ಮರ್ಯಾದೆ ಹೋಗುತ್ತೆ, ಊರಲ್ಲಿ ನಮ್ಮ ಬಗ್ಗೆ ಜನ ಕೀಳಾಗಿ ನೋಡ್ತಾರೆ ಅಂತ ತುಂಬ ಆಲೋಚನೆ ಮಾಡ್ತಾ ಇರ್ತಾರಲ್ಲ. ಆ ಥರ ಆಲೋಚನೆಗಳು ಬೇಡ, ಅವಕಾಶ ಇದೆ, ಉಪಯೋಗಿಸ್ಕೊಳ್ಳಿ. ಒಳ್ಳೆ ರೀತಿ ಉಪಯೋಗಿಸ್ಕೊಂಡ್ರೆ ನಿಮಗೂ ಉಪಯೋಗ ಆಗುತ್ತೆ. ಬೇರೆ ಹೆಣ್ಮಕ್ಳಿಗೆ ಆಗಲಿ, ಮಕ್ಕಳಿಗಾಗಲಿ, ಮಹಿಳೆಯರಿಗಾಗಲಿ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಆ ಥರದ ತೊಂದರೆ ಆದರೆ ಮತ್ತೆ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಜನಸ್ನೇಹಿ ಪೊಲೀಸ್ ಅಂತ ಮಾಡಿದ್ದಾರೆ. ಈಗ ಪೊಲೀಸ್ ಸ್ಟೇಷನ್ ಬರ್ತಿದ್ದಂಗೆ ಅವ್ರನ್ನ ಗೌರವ ಕುಂದಿಸ್ಬೇಕು, ಅವ್ರ ಪರಿಹಾರನ ಅವ್ರ ಕಷ್ಟ ಏನಿದೆ ಅಂತ ಹೇಳಿ ನಾವು ಕೇಳಬೇಕು. ಅವ್ರಿಗೆ ನಾವು ಗೌರವ ಕುಂಡ್ರಿಸಿ ಅವ್ರ ಕಷ್ಟನ ಕೇಳಿದ್ರೆ ಅವ್ರ ಅರ್ಧ ಸಮಸ್ಯೆ ಕ್ಲಿಯರ್.